ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ. ಧರ್ಮಸ್ಥಳದಿಂದ ಸುಮಾರು ಇನ್ನೂರ ತೊಂಬತ್ತು ದೇವಸ್ಥಾನಗಳು ಜೀರ್ಣೋದ್ಧಾರವಾಗಿವೆ. ಈ ದೇವಸ್ಥಾನಗಳು ಸುಮಾರು ಎಂಟುನೂರು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವ ದೇವಸ್ಥಾನಗಳು. ಈ ತರ ಯಾತ್ರೆನ ನಾವು ಮಾಡ್ಕೊಳ್ತಾ ಇವಾಗ ಎಪ್ಪತ್ತೆರಡನೇ ಕ್ಷೇತ್ರಕ್ಕೆ ಬಂದಿದ್ದೀವಿ. ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಬ್ಯಾಲದ ಕೆರೆ ಅನ್ನೋ ಒಂದು ಗ್ರಾಮದಲ್ಲಿ ಒಂದು ದೇವಸ್ಥಾನ ಪುನರ್ನಿರ್ಮಾಣವಾಗಿದೆ. ಬನ್ನಿ, ಇದೇ ದೇವಸ್ಥಾನ ನೋಡಿ. ನೀವು ಈ ದೇವಸ್ಥಾನನ ನೋಡ್ಬೋದು. ಮುಂಚೆ ಹೇಗಿತ್ತು ಅಂತ ನೀವು ನೋಡ್ಬೋದು. ಏನೂ ಇಲ್ದರೆ, ಅಂದ್ರೆ ಒಂದು ಬಾಗಿಲು ಕೂಡ ಇಲ್ದರೆ, ಮೇಲೆ ಹುಲ್ಲು ಕಸಗಳೆಲ್ಲ ಬೆಳ್ಕೊಂಡಿದ್ದಂತಹ ದೇವಸ್ಥಾನ ಪೂರ್ತಿಯಾಗಿ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲೆಲ್ಲೂ ನಾವು ಒಂದು ಹಳೆಯದಾದ ಕಲ್ಲಾಗ್ಲಿ ಬೇರೆ ಏನಾಗ್ಲಿ ಕಾಣಸಿಗಲ್ಲ. ಇಲ್ಲಿರುವ ಒಂದು ಸುತ್ತ ನಾವು ಒಂದು ರೌಂಡ್ ಹಾಕೊಂಡು ಬಂದ್ವಿ, ಆದ್ರೆ ಎಲ್ಲೂ ಕೂಡ ನಮಗೆ ಹಳೆ ಕಲ್ಲು ಕಾಣಿಲ್ಲ. ಪೂರ್ತಿಯಾಗಿ ಹೊಸದಾಗಿ ನಿರ್ಮಾಣವನ್ನ ಮಾಡಿದ್ದಾರೆ. ಈ ದೇವಸ್ಥಾನ ಯಾವಾಗ ಇದಾಯ್ತು ಅನ್ನೋದು ನಾವು ಇಲ್ಲಿ ಶಿಲಾಶಾಸನ ನೋಡ್ಬೋದು. ಇದೇ ವರ್ಷ ಫೆಬ್ರವರಿ ತಾರೀಕಿನಲ್ಲಿ ಇದು ಉದ್ಘಾಟನೆಯಾಗಿದೆ. ಶ್ರೀ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟ್ ಹಾಗೂ ಕರ್ನಾಟಕ ಸರ್ಕಾರ ಮತ್ತು ಇಲ್ಲಿನ ಗ್ರಾಮಸ್ಥರು ಸಹಯೋಗದೊಂದಿಗೆ ಸುಮಾರು ನಲವತ್ತ ನಾಲ್ಕು ಲಕ್ಷ ರೂಪಾಯಿಗಳೊಂದಿಗೆ ಈ ದೇವಸ್ಥಾನ ಪುನರ್ ನಿರ್ಮಾಣವಾಗಿದೆ. ಬನ್ನಿ ದೇವಸ್ಥಾನ ದರ್ಶನವನ್ನು ಮಾಡೋಣ. ಇಲ್ಲಿನ ಪುರೋಹಿತರನ್ನ ಕೇಳ್ಕೊಂಡ್ವಿ, ಅವರೆಲ್ಲ ಹೊರಗಡೆ ಹೋಗಿದ್ರಿಂದ ನಮ್ಮ ಹತ್ರನೇ ಕೀ ಕೊಟ್ಟು ಕಳಿಸಿದ್ದಾರೆ. ದೇವಸ್ಥಾನ ಓಪನ್ ಇತ್ತು, ಗೇಟ್ ಮಾತ್ರ ಕ್ಲೋಸ್ ಆಗಿತ್ತು. ನೋಡ್ಬೋದು, ಪೂರ್ತಿಯಾಗಿ ಹೊಸದಾಗಿ ನಿರ್ಮಾಣ ಆಗಿದೆ ದೇವಸ್ಥಾನ. ಒಂದು ಆರು ಏಳು ತಿಂಗಳ ಹಿಂದೆ ಪ್ರತಿಷ್ಠಾಪನೆ ಆಗಿರುವಂತಹ ಪುನರ್ ನಿರ್ಮಾಣಗೊಂಡು ಉದ್ಘಾಟನೆ ಆಗಿರುವ ದೇವಸ್ಥಾನ. ಬಟ್ ಇಲ್ಲಿನ ಗಣೇಶನನ್ನು ನೋಡ್ಬೋದು. ಇದೊಂದು ಮೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ ತುಂಬಾ ಹಳೆಯದು, ಆಗಿನ ಕಾಲದ ಮೂರ್ತಿ ಇದು ಅಂತ ನಮ್ಗೆ ಇದ್ರಲ್ಲಿ ಗೊತ್ತಾಗುತ್ತೆ. ಬನ್ನಿ ದರ್ಶನವನ್ನ ಮಾಡೋಣ. ಇಲ್ಲಿನ ನಂದಿ ಕೂಡ ತುಂಬಾ ಹಳೆಯದಾದದ್ದು. ಇಲ್ಲಿ ಕೆತ್ತನೆಯನ್ನ ನಾವು ನೋಡ್ಬೋದು, ತುಂಬಾ ಸೂಕ್ಷ್ಮ ಕೆತ್ತನೆಗಳಿದೆ. ನಂದಿ ನಂದಿಯ ಮುಖ ಆಗಿರ್ಬೋದು, ಅದ್ರ ಮೇಲೆ ಬಂದಿರೋ ಬಟ್ಟೆಗಳು, ಹಾಕಿರುವಂತಹ ಆಭರಣಗಳು, ನಂದಿ ಆಭರಣಗಳು. ಮತ್ತೆ ಇಲ್ಲಿನ ದೇವರು ತುಂಬಾ ಚಿಕ್ಕದಾಗಿದೆ. ಶಿವ ಲಿಂಗದ ರೂಪದಲ್ಲಿ ಅಮೃತೇಶ್ವರ ತುಂಬಾ ಚಿಕ್ಕ ಸ್ವರೂಪದಲ್ಲಿ ಇಲ್ಲಿ ದರ್ಶನವನ್ನ ಕೊಡ್ತಾರೆ. ಬನ್ನಿ ಇದರ ಒಂದು ಪ್ರದಕ್ಷಿಣೆನ ಹಾಕಿ ದೇವಸ್ಥಾನನ ನೋಡೋಣ. ಬನ್ನಿ ದೇವಸ್ಥಾನನ ಒಂದು ಪ್ರದಕ್ಷಿಣೆ ಹಾಕೋಣ. ನೋಡ್ಬೋದು ಎಷ್ಟು ಈಗ ಹೊಸದಾಗಿ ಓಪನ್ ಆಗಿರೋದ್ರಿಂದ ಗ್ರಾಮಸ್ಥರು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ, ತಂತಿ ಬೇಲಿಯನ್ನ ಕೂಡ ಹಾಕಿದ್ದಾರೆ, ಯಾವುದೇ ರೀತಿ ಒಳಗಡೆ ಹಸುಗಳು ಬೇರೆ ಏನು ಪ್ರಾಣಿಗಳು ಬರಬಾರ್ದು ಅಂತ. ಹಾಗೆ ಕೆಳಗಡೆ ನಡೆದಾಡೋದಕ್ಕೆ ಒಂದು ಇಂಟರ್ಲಾಕ್ ಸಿಸ್ಟಮ್ ಕೂಡ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಚಿಕ್ಕದಾದ ಗೋಪುರ ಎಷ್ಟು ಅದ್ಭುತವಾಗಿದೆ ನೋಡಿ. ಒಂದು ವಿಮಾನ ಗೋಪುರ ನೀವು ನೋಡ್ಬೋದು. ಈಗ ಹೊಸದಾಗಿ ಬಣ್ಣ ಹೊಡೆದಿರೋದ್ರಿಂದ ತುಂಬಾ ನಮಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ, ಹಾಗೇನೆ ಇಲ್ಲಿ ನಾವು ವೀರಗಲ್ಲುಗಳನ್ನ ನೋಡ್ಬೋದು. ಅಂದ್ರೆ ಆಗಿನ ಕಾಲದಲ್ಲಿ ಯುದ್ಧ ಗೆದ್ದಾಗ ಒಂದು ಪ್ರತಿಷ್ಠಾಪನೆ ಮಾಡಿದಂತ ವೀರಗಲ್ಲುಗಳು ಇದ್ರಲ್ಲಿ ಬರೀತಾ ಇದ್ರು. ಇಲ್ಲಿ ನೋಡ್ಬೋದು ನಾವು ಅಕ್ಷರಗಳನ್ನ. ಒಂದು ಯುದ್ಧ ಮಾಡ್ತಾ ಇರುವಂತ ಸನ್ನಿವೇಶ ಮೇಲೆ ಇದು ಒಡೆದೋಗಿದೆ. ಆಕ್ಚುಲಿ ಕಲ್ಲು ಇನ್ನೂ ಎತ್ತರ ಇರುತ್ತೆ, ಆ ಕಲ್ಲು ಒಡೆದೋಗಿದೆ. ಇದ್ರಲ್ಲಿ ನೋಡಿ ಪೂಜೆ ಮಾಡ್ತಾ ಇರುವಂತದ್ದು, ಇಲ್ಲಿ ಯುದ್ಧ ಮಾಡ್ತಾ ಇರುವಂತದ್ದು. ಅಹ್ ಇಲ್ಲಿ ಇದೊಂದು ವಿಶೇಷವಾಗಿದೆ. ಏನೋ ಒಂದು ಕೈಯಿನ ಒಂದು ರೇಖೆ ಬಂದಿದೆ ನೋಡಿ. ಐದು ಬೆರಳುಗಳು ಅಂದ್ರೆ ಒಂದು ಕೈ ಈ ತರ ಇಟ್ಕೊಂಡಿರ್ತಾರ. ಇಲ್ಲಿ ಲಿಂಗನ ದೇವರಿಗೆ ನಮಸ್ಕರಿಸುತ್ತರ ಕೆಳಗಡೆ ಯುದ್ಧ ಮಾಡ್ತಾ ಇರುವಂತದ್ದು ಒಂದು ಸನ್ನಿವೇಶ ನೋಡಿ. ಅವರು ಒಂದು ಈ ಮೂರು ಶಿಲೆಗಳು ಒಂದೇ ಏಕರೂಪದಲ್ಲಿದೆ, ಆದ್ರೆ ಬೇರೆ ಬೇರೆ ಇತಿಹಾಸನ ಇದು ಹೇಳುತ್ತೆ ನೋಡಿ. ಇದು ಬ್ಯಾಲದ ಕೆರೆ ಅಂತ ಹೇಳ್ತೀವಿ. ಮೇ ಬಿ ಈ ಕೆರೆಯಿಂದನೇ ಇದು ಹೆಸರು ಬಂದಿರಬಹುದು. ತುಂಬಾ ಒಂದು ಪ್ರಕೃತಿಯ ಮಡಿನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ಊರಿನ ಸ್ವಲ್ಪ ಹೊರಭಾಗದಲ್ಲಿದ್ದು ಒಳ್ಳೆ ಒಂದು ಅನುಭವನ ನಮಗೆ ಇಲ್ಲಿ ಕೊಡ್ತಾ ಇದೆ. ಬನ್ನಿ, ಇಲ್ಲಿ ಪಕ್ಕದಲ್ಲಿ ಕೂಡ ಒಂದು ದೇವರಿದ್ರೆ ಇದನ್ನ ನೋಡ್ತಾ ಇದ್ರೆ ಕಾಲ ಭೈರವರು ಅಂತ ನಮಗೆ ಅನ್ನಿಸ್ತಾ ಇದೆ. ಬಟ್ ಇಲ್ಲಿ ಏನು ಹಾಕಿಲ್ಲ, ಯಾಕೆಂದ್ರೆ ಗೊತ್ತಿದ್ದವರು ಕಮೆಂಟ್ಸ್ ಮಾಡಿ ನಮಗೆ ಕಾಲಭೈರವರ ತರ ಕಾಣಿಸ್ತಾ ಇದ್ದಾರೆ. ಸ್ನೇಹಿತರೆ, ನಾವು ಈ ಹಳ್ಳಿಯನ್ನ ಹುಡುಕ್ಬೇಕಾದ್ರೆ ಬ್ಯಾಲದಕೆರೆ ಅಂತ ಗೂಗಲಲ್ಲಿ ಎಲ್ಲೂ ಸಿಗ್ಲಿಲ್ಲ. ಕೆ ಆರ್ ಪೇಟೆಯಲ್ಲಿ ಮೂರು ನಾಲ್ಕು ಜನನ ಕೇಳಿ ನಾವು ಹುಡ್ಕೊಂಡು ಹುಡ್ಕೊಂಡು ತುಂಬಾ ಹೊತ್ತಾಯ್ತು. ನಾವು ಇದನ್ನ ಹೇಗೆ ಹುಡುಕಾಡ್ತೀವಿ ದೇವಸ್ಥಾನನ, ಎಲ್ಲಾ ದೇವಸ್ಥಾನಗಳು ಗೂಗಲಲ್ಲಿ ಸಿಗಲ್ಲ. ನಾವು ಅನ್ಕೊಳ್ತೀವಿ ಗೂಗಲಲ್ಲೇ ಸಿಗ್ತೀವಿ ಅಂತ. ಈ ಗ್ರಾಮ ನಮಗೆ ಬ್ಯಾಲದಕೆರೆ ಅನ್ನೋದು ಗೂಗಲಲ್ಲಿ ಸಿಕ್ಕಿಲ್ಲ. ಕೆ ಆರ್ ಪೇಟೆ ಬ್ಯಾಲದಕೆರೆ ಅಂತ ಹುಡಿದ್ರೆ ಬೆಲ್ಲೋ ಬೇರೆ ದೂರದ ಊರನ್ನ ತೋರಿಸ್ತಾ ಇತ್ತು. ಬಟ್ ಅಲ್ಲಿ ಒಂದು ನಾಲ್ಕಾರು ಹಿರಿಯರನ್ನ ಕೇಳ್ಕೊಂಡು ನಾವು ಹುಡ್ಕೊಂಡು ಬಂದ್ವಿ. ಹೇಗೆ ಹುಡುಕಿದ್ವಿ, ಹೇಗೆ ಅನ್ನೋ ಒಂದು ನಮ್ಮ ಈ ಜರ್ನಿ ಸನಾತನ ಸಂತೆ ಯೂಟ್ಯೂಬ್ ಚಾನಲ್ ಹಾಗೂ ಶಶಿಧರ್ ಕೇಟಿ ಅನ್ನೋ ಒಂದು ಫೇಸ್ಬುಕ್ ಚಾನಲ್ ಕೂಡ ಬರುತ್ತೆ. ನೋಡಿ ನಾವು ಹೇ ನಮ್ಮ ಕಷ್ಟಗಳು, ಊಟ ಹೇಗೆ ಮಾಡ್ತೀವಿ, ಎಲ್ಲಿ ಸ್ಟೇ ಮಾಡ್ತೀವಿ, ಯಾರ್ಯಾರು ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನೆಲ್ಲ ನೀವು ಆ ಚಾನಲ್ ನೋಡ್ಬೋದು. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.